ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊಗದ ಸೌಂದರ್ಯ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅನ್ನೋರಿಗೆ ಇಲ್ಲಿದೆ ಒಂದು ಸಿಂಪಲ್ ಟಿಪ್ಸ್. ಹಾಗಾದ್ರೆ ಆ ಟಿಪ್ಸ್ ಯಾವುದು, ಬನ್ನಿ ನೋಡ್ಕೊಂಬರೋಣ.
ಮುಖದ ಕ್ಲೆನ್ಸ್ಗಾಗಿ ಬಾಳೆ ಸೀಬೆ mask. ಬೇಕಾಗುವ ಸಾಮಗ್ರಿಗಳು: ಸೀಬೆಹಣ್ಣು ನಾಲ್ಕು ಚೂರು, ಬಾಳೆಹಣ್ಣು ಎರಡು ಟೇಬಲ್ ಚಮಚ, ರೋಸ್ water ಕಾಲು ಕಪ್, ಹಸಿ ಹಾಲು ಅರ್ಧ ಕಪ್, ಅಕ್ಕಿ ಹಿಟ್ಟು ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಬಾಳೆಹಣ್ಣಿನ ಚೂರು ಹಾಗೂ ಎರಡು ಟೇಬಲ್ ಚಮಚ ಹಸಿ ಹಾಲು ಹಾಕಿಕೊಂಡು ಚೆನ್ನಾಗಿ ಕಿವುಚಿಕೊಂಡು ಪೇಸ್ಟ್ ತಯಾರಿಸಿಕೊಳ್ಳಿ. ಈಗ ನಿಮ್ಮ ಫೇಸ್ scrub ಮಿಶ್ರಣ ರೆಡಿ. ಅದಾದ್ಮೇಲೆ ಮಿಕ್ಸಿ ಜಾರ್ಗೆ ನಾಲ್ಕು ಚೂರುಗಳಷ್ಟು ಸೀಬೆಹಣ್ಣು, ಕಾಲು ಕಪ್ನಷ್ಟು ರೋಸ್ water, ಒಂದು ಟೇಬಲ್ ಚಮಚ ಹಸಿ ಹಾಲು ಹಾಗೂ ಒಂದು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ facepack ಮಿಶ್ರಣ ರೆಡಿ. facepack ಹಾಗೂ scrub ರೆಡಿ ಆದ್ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಬಾಳೆಹಣ್ಣು ಹಾಗೂ ಹಸಿ ಹಾಲಿನ scrub ಮಿಶ್ರಣವನ್ನ ಮುಖಕ್ಕೆ ಹಚ್ಕೊಂಡು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಹಸಿ ಹಾಲು ಒಂದು ನೈಸರ್ಗಿಕ ಕ್ಲೆನ್ಸರ್. ಇದು ನಿಮ್ಮ ಮುಖವನ್ನ ಹಿತವಾಗಿ ಕ್ಲೀನ್ ಅಪ್ ಮಾಡುವುದಲ್ಲದೆ ನಿಮ್ಮ ಡ್ರೈ skin ಸಮಸ್ಯೆಯನ್ನು ಇನ್ನಿಲ್ಲವಾಗಿಸುತ್ತದೆ. ಹಾಲು ನಿಮ್ಮ ಮುಖದಲ್ಲಿ ಮೊಡವೆಯಿಂದಾಗಿ ತೆರೆದ ರಂಧ್ರಗಳನ್ನ ಮುಚ್ಚುವುದಲ್ಲದೆ ಮುಖವನ್ನ ಸಾಫ್ಟ್ ಆಗಿಸುತ್ತದೆ. ಇನ್ನು ಬಾಳೆಯ ಹಣ್ಣು ಒಂದು natural ಕ್ಲೆನ್ಸರ್. ಇದರಲ್ಲಿರುವ ಪೊಟ್ಯಾಷಿಯಂ ಹಾಗೂ ವಿಟಮಿನ್ ಎ ಹಾಗೂ ವಿಟಮಿನ್ ಇ ಅಂಶಗಳು ನಿಮ್ಮ ಮುಖವನ್ನ ಆರೋಗ್ಯಕರವಾಗಿ ಮಾಯಿಶ್ಚರೈಸ್ ಮಾಡಿ ನಿಮಗೆ ಇನ್ಸ್ಟೆಂಟ್ ಗ್ಲೋನೆಸ್ ಕೊಡುತ್ತದೆ ಹಾಗೂ ನಿಮ್ಮ ಮುಖದ ಕಪ್ಪು ಕಲೆಗಳನ್ನ ಇಲ್ಲವಾಗಿಸುತ್ತದೆ. ನೀವು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತದೆ. ಮಾತ್ರವಲ್ಲ, ನಿಮ್ಮ ಒತ್ತಡ ನಿವಾರಣೆಯಾಗುತ್ತದೆ. ಮುಖಕ್ಕೆ ಆಗಿಂದಾಗ್ಗೆ ಸ್ಟೀಮ್ ಕೊಡುವುದರಿಂದ ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. facepack ಹಾಕಿಕೊಳ್ಳದಿದ್ದರೂ ನೀವು ಸ್ಟೀಮ್ ತೆಗೆದುಕೊಳ್ಳಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗದು. ಬದಲಾಗಿ ಮುಖ ಇನ್ನಷ್ಟು ಆಕ್ಟಿವ್ ಹಾಗೂ ಫ್ರೆಶ್ ಆಗುತ್ತದೆ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭ ಸಾಧ್ಯವಾಗುತ್ತದೆ. ಅದಾದ್ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ.
ಆನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಸೀಬೆ ಹಣ್ಣು ಹಾಗೂ ರೋಸ್ water ನ facepack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ರೋಸ್ water ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತದೆ ಮಾತ್ರವಲ್ಲ, ಕಣ್ಣುರಿಯನ್ನು ಕಡಿಮೆಯಾಗಿಸುತ್ತದೆ. ಸೀಬೆ ಹಣ್ಣು ಒಂದು ಬಹು ಜನಪ್ರಿಯ skin ಕೇರ್ ಪ್ರಾಡಕ್ಟ್. ಇದರಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಹಾಗೂ ಕಾಪರ್ನ ಅಂಶವಿದ್ದು, ಇದು ನಿಮ್ಮ ಮುಖ ಚರ್ಮವನ್ನ ಹೆಚ್ಚಿನ ಎಲ್ಲಾ ಸೌಂದರ್ಯ ಸಮಸ್ಯೆಯಿಂದ ದೂರವಿಡುತ್ತದೆ. ನಿಮ್ಮ ಮುಖವನ್ನ ಸೂರ್ಯನ ಹಾನಿಕಾರಕ ಕಿರಣಗಳಿಂದ ಕಾಪಾಡಿ ನಿಮ್ಮ skin ಟೋನ್ ಅನ್ನ ರಕ್ಷಣೆ ಮಾಡುತ್ತದೆ ಮಾತ್ರವಲ್ಲ, ಪ್ರಿಮೆಚೂರ್ ಏಜಿಂಗ್ ಲುಕ್ನ ಸಮಸ್ಯೆ ಇರುವವರಿಗೆ ಸೀಬೆ ಒಂದು ಪರಿಣಾಮಕಾರಿ ಪರಿಹಾರ. facepack ಒಣಗುವವರೆಗೆ ನೀವು ಕಣ್ಣುಗಳಿಗೆ ರೋಸ್ water ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿರಿ. facepack ಒಣಗಲು ಇಪ್ಪತ್ತು ನಿಮಿಷ ಬೇಕಾಗಬಹುದು. facepack ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ ನಯವಾದ ಕಲೆಗಳಿಲ್ಲದ ಬ್ಯೂಟಿಫುಲ್ ಲುಕ್ ನಿಮ್ಮದಾಗುತ್ತದೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಬಾಳೆಹಣ್ಣಿನ ಚೂರು ಹಾಗೂ ಎರಡು ಟೇಬಲ್ ಚಮಚ ಹಸಿ ಹಾಲು ಹಾಕಿಕೊಂಡು ಚೆನ್ನಾಗಿ ಕಿವುಚ್ಕೊಂಡು ಪೇಸ್ಟ್ ತಯಾರಿಸಿಕೊಳ್ಳಿ. ಈಗ ನಿಮ್ಮ ಫೇಸ್ scrub ಮಿಶ್ರಣ ರೆಡಿ. ಅದಾದ್ಮೇಲೆ ಮಿಕ್ಸಿ ಜಾರ್ಗೆ ನಾಲ್ಕು ಚೂರುಗಳಷ್ಟು ಸೀಬೆಹಣ್ಣು, ಕಾಲು ಕಪ್ನಷ್ಟು ರೋಸ್ water, ಒಂದು ಟೇಬಲ್ ಚಮಚ ಹಸಿ ಹಾಲು ಹಾಗೂ ಒಂದು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ facepack ಮಿಶ್ರಣ ರೆಡಿ. facepack ಹಾಗೂ scrub ರೆಡಿ ಆದ್ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಬಾಳೆಹಣ್ಣು ಹಾಗೂ ಹಸಿ ಹಾಲಿನ scrub ಮಿಶ್ರಣವನ್ನ ಮುಖಕ್ಕೆ ಹಚ್ಕೊಂಡು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಹಸಿ ಹಾಲು ಒಂದು ನೈಸರ್ಗಿಕ ಕ್ಲೆನ್ಸರ್. ಇದು ನಿಮ್ಮ ಮುಖವನ್ನ ಹಿತವಾಗಿ ಕ್ಲೀನ್ ಅಪ್ ಮಾಡುವುದಲ್ಲದೆ ನಿಮ್ಮ ಡ್ರೈ skin ಸಮಸ್ಯೆಯನ್ನ ಇನ್ನಿಲ್ಲವಾಗಿಸುತ್ತದೆ. ಹಾಲು ನಿಮ್ಮ ಮುಖದಲ್ಲಿ ಮೊಡವೆಯಿಂದಾಗಿ ತೆರೆದ ರಂಧ್ರಗಳನ್ನು ಮುಚ್ಚುವುದಲ್ಲದೆ ಮುಖವನ್ನ ಸಾಫ್ಟ್ ಆಗಿಸುತ್ತದೆ. ನೀವು ಮುಖವನ್ನ ಮತ್ತೆ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತದೆ. ಮಾತ್ರವಲ್ಲ, ನಿಮ್ಮ ಒತ್ತಡ ನಿವಾರಣೆಯಾಗುತ್ತದೆ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು scrub ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭ ಸಾಧ್ಯವಾಗುತ್ತದೆ. ಅದಾದ್ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಆನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಸೀಬೆ ಹಣ್ಣು ಹಾಗೂ ರೋಸ್ water ನ facepack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಮುಖ ಒರಟಾಗಿರುವವರಿಗೆ, ಕಲೆಗಳಿರುವವರಿಗೆ, ಸುಕ್ಕು ನೆರಿಗೆಗಳಿರುವವರಿಗೆ ಹಾಗೂ ಮುಖವನ್ನ ಬೆಳ್ಳಗಾಗಿಸುವ ಬಯಸುವವರಿಗೆ ಕೂಡ ಸೀಬೆ facepack ಒಂದು ಪ್ರಾಪರ್ ರೆಮಿಡಿ. facepack ಒಣಗುವವರೆಗೆ ನೀವು ಕಣ್ಣುಗಳಿಗೆ ರೋಸ್ water ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ.
facepack ಒಣಗಲು ಇಪ್ಪತ್ತು ನಿಮಿಷ ಬೇಕಾಗಬಹುದು. facepack ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ ನಯವಾದ ಕಲೆಗಳಿಲ್ಲದ ಬ್ಯೂಟಿಫುಲ್ ಲುಕ್ ನಿಮ್ಮದಾಗುತ್ತದೆ.
ನೋಡಿದ್ರಲ್ಲ, ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸಿ ಮುಖದ ಸೌಂದರ್ಯವನ್ನ ಕಾಪಾಡ್ಕೊಳ್ಳೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.